ಹ್ಞೂ ಲೈಟ್ ಆಫ್ ಮಾಡು. ಎಲ್ಲಿ ಸ್ವಿಚ್ ನೋಡು. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಬೇಗ ಬೇಗ. ನಾಗರಾಜ, ಲೈಟ್ ಎಲ್ಲ ಆಫ್ ಮಾಡು. ಲೈಟ್ ಆಫ್ ಮಾಡಿ.
ನೀವು ಮಾಡಿಸಿದ್ದ?
ಸ್ವಲ್ಪ ಸ್ವಲ್ಪ ನಾಳೆ ಹೋಗ್ತೀನಿ. ಹಾಂ,
ಈ ಪೂಜೆಗೆ ಏನಂತಾರೆ?
ರಂಗಪೂಜೆ
ರಂಗಪೂಜೆ.
ಆನೆಕೋಟೆಯಲ್ಲಿ ಮಾಡ್ತಾರೆ ಜಾಸ್ತಿ. ಇದು ಪ್ರತಿ ವರ್ಷ ಆಗತ್ತೆ ಇಲ್ಲಿ.
ಹೌದಾ? ಎಷ್ಟು ಎರಡನೇ ದಿನನಾ?
ಹಾಂ.
ಎರಡು ತಟ್ಟೆ ತೊಗೊಳ್ಳಿ ದೊಡ್ಡದು ಒಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ಬೊಬ್ರು ಹೋಗಿ.
ಒಂದಕ್ಕೆ ಒಂದಕ್ಕೆ ಹಾಕಿ
ಎಲ್ಲ ಹಾಕಿದ್ದೀರಾ?
ಹಾಕಿ ಬಿಡು,
ತೊಗೊಳ್ಳಿ ಕೊಡಿ ಒಬ್ಬರು. ಒಬ್ಬೊಬ್ರು ಹಂಗೆ ಕೂತಲ್ಲೇ ಇದ್ಬಿಡಿ, ಹೋಗಿ ಬರ್ತಾರೆ.
ತದನ್ಯಂ ನಹಿ ದೇವತಂ ತದನ್ಯಂ ನಹಿ ಜಾನಾಮಿ ಪಾರಕಂ ಪುಣ್ಯಲೋಕಂ
ಲೈಟ್ ಈಗ ಲೈಟ್ ಹಾಕ್ಸ್ಬೋದಾ? ಹೇಳಿ, ಲೈಟ್ ಹಾಕಿ.
ಸಿದ್ಧಿರ್ಭವೆ ಸತ್ಯ ಸರ್ವದಾ
Light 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 light.
ಪಾಪಸಂಗಮದೇಕಾಂತ ಪಾಪಾತ್ಮ ಪಾಪರೂಪದೃಕ್ ತದನ್ಯಕೋತ್ರ ಪಾಪೇಭ್ಯಸ್ತ್ರಾತಾ ಮೇ ಜಗತೀತಲೇ. ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ಅವ್ರಿಗೆ ಅದೇ ಹೇಳಿ ಕೇಳಿ ಬಂದೆ.
ರಥೋತ್ಸವ ಹಾಗೆ ರಾತ್ರಿ ನಡೆಯುವಂತಹ ರಂಗಪೂಜೆ, ಬಲಿ, ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮದ ಬಗ್ಗೆ ನಮ್ಮ ವಿದ್ವಾಂಸರು, ತಂತ್ರಿಗಳು ಆದಂತಹ ಶ್ರೀಯುತ ಪವನ್ ಉಡುಪ ರವರು ಆ, ಎರಡು
ಭಗವಂತನ ಪೂರ್ಣ ಕೃಪಾಶೀರ್ವಾದವನ್ನ ಪಡೆಯುವುದಕ್ಕೆ ಪ್ರಯತ್ನವನ್ನ ಪಟ್ಟು ತನ್ಮೂಲಕ ಭಗವಂತ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ಭಗವಂತ ನಮಗೆ ಅಪೇಕ್ಷೆ ಪಡೋದೇನು ಅಂತ ಹೇಳಿದ್ರೆ, ಯಾರು ಶ್ರದ್ಧೆ ಮತ್ತು ಭಕ್ತಿಯಿಂದ ಆರಾಧನೆಯನ್ನು ಮಾಡ್ತಾರೋ ಅವರ ಇಷ್ಟಾರ್ಥವನ್ನು ನಾನು ಸಿದ್ಧಿ ಮಾಡ್ತೇನೆ ಅಂತ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ನಾವು ಆ ಭಗವಂತನಿಗೆ ಕೊಡತಕ್ಕಂತಹ ಕರ್ಮಗಳು ಕಲಿಯುಗದಲ್ಲಿ ನಾಲ್ಕು ರೀತಿಯಲ್ಲಿ ನಾವು ಪ್ರತ್ಯಕ್ಷವಾಗಿ ದೇವತೆಗಳನ್ನ ಕಾಣಬಹುದು. ಮೊದಲನೇದಾಗಿ ಸೂರ್ಯ, ಎರಡನೇದಾಗಿರ್ತಕ್ಕಂಥವು ಚಂದ್ರ, ಮೂರನೇದಾಗಿರ್ತಕ್ಕಂಥದ್ದು ಹಸು, ನಾಲ್ಕನೇದಾಗಿರ್ತಕ್ಕಂಥದ್ದು ಹೋಮ ಯಜ್ಞಯಾಗಾದಿಗಳು ಅನ್ನುವಂಥದ್ದು. ಸೂರ್ಯನಿಗೆ ಸೂರ್ಯ ಉದಯ ಆಗುವ ಮುಂಚೆ ಎದ್ದು ಅವನನ್ನ ನಮಸ್ಕಾರ ಮಾಡೋದ್ರಿಂದ ನಮಗೆ ವಿಶೇಷವಾಗಿ ಹುಣ್ಣಿಮೆ ದಿನ ಸಂಕಷ್ಟಹರ ಚತುರ್ಥಿ ದಿನದಂದು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಸಂಪತ್ತನ್ನು ಕೊಡ್ತಾನೆ ಅನ್ನುವಂಥದ್ದು. ಹಸುವಿಗೆ ಗೋಗ್ರಾಸವನ್ನು ಕೊಡೋದ್ರಿಂದ ನಮ್ಮ ಪಾಪ ಕರ್ಮಗಳೆಲ್ಲವೂ ಕೂಡ ಹೋಮಾನಾಂ ಸರ್ವಕಾಮಾನಃ ಸಮೃದ್ಧಿ ಮುಪಜಾಯತೆ. ಹೋಮವನ್ನು ಮಾಡೋದ್ರಿಂದ, ಹೋಮವನ್ನ ಮಾಡಿಸುವುದರಿಂದ ಪ್ರತಿಯೊಬ್ಬ ಮನುಷ್ಯನ ಮನೋಕಾಮನೆಗಳು ಕೂಡ ಸಿದ್ಧಿಯಾಗ್ತದೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಸಮ್ಮತವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಯಾರೋ ಒಂದು ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ, ನಮಗೆ ಫಲ ಸಿಗೋದಿಲ್ಲ, ದೇವರಿಗೆ ಶ್ರದ್ಧಾ ಭಕ್ತಿ ಶ್ರಮ ಇವುಗಳನ್ನು ಇಟ್ಟುಕೊಂಡು ನಾವು ದೇವತಾ ಕಾರ್ಯವನ್ನ ಮಾಡಿ ಆ ಫಲ ಶುಕ್ರವಾರ ದಿನದಿಂದಲೂ ಕೂಡ ಮಾಡಿದ್ದೇವೆ, ನಾಳೆಯೂ ಕೂಡ ಮಾಡಲಿಕ್ಕಿದ್ದೇವೆ. ಸಂಕಲ್ಪದಲ್ಲಿ ಹೇಳುವ ರೀತಿಯಲ್ಲಿ ಬಿಂಬೆ ಸ್ಪರ್ಶ ಸ್ಪರ್ಶ ದೋಷ ನಿವಾರಣಾರ್ಥಂ, ಬಿಂಬಕ್ಕೆ ಯಾವುದಾದರೂ ಅಪವಿತ್ರವಾಗಿರ್ತಕ್ಕಂತಹ ಸಂದರ್ಭಗಳು ಒದಗಿ ಬಂದಾಗ ಬಿಂಬೆ ಪೂರ್ಣಕಲಾ ಸಾನ್ನಿಧ್ಯ ಪ್ರಾಪ್ತ್ಯರ್ಥಂ, ಬಿಂಬದಲ್ಲಿ ಪೂರ್ಣಕಲಾ ಸಾನ್ನಿಧ್ಯ ಇರಬೇಕು ಅನ್ನುವ ಉದ್ದೇಶದಿಂದ ಕಲಾ ತತ್ವಾದಿ ಹೋಮ ಹೋಮಗಳನ್ನ, ಉತ್ಸವಗಳನ್ನ, ಪ್ರಾಕಾರ ಬಲಿದಾನಾದಿಗಳನ್ನ, ವಿಶೇಷವಾಗಿ ಅನ್ನದಾನವನ್ನು ಮಾಡೋದ್ರಿಂದ ಆ ಭಗವಂತ ಸಂಪೂರ್ಣ ತೃಪ್ತನಾಗ್ತಾನೆ ಅನ್ನುವಂಥದ್ದು. ದಾನದಲ್ಲಿ ವಿಶೇಷ ದಾನ ಅಂತ ಹೇಳಿದ್ರೆ ಅನ್ನದಾನ ಅಂತ. ಯಾಕೆ ಅಂತ ಕೇಳಿದ್ರೆ,
ಕೆಳಗಡೆ ಇದೆಯಲ್ಲ,
ಮನುಷ್ಯನಿಗೆ ಹಣವನ್ನ ಕೊಟ್ಟರೆ ಅವನಿಗೆ ಇನ್ನೂ ಹೆಚ್ಚು ಕೊಡ್ಬೋದಿತ್ತು ಅಂತ ಹೇಳ್ತಾರೆ ವಿನಃ ತೃಪ್ತರಾಗಿರೋದಿಲ್ಲ. ಆದರೆ ಊಟ ಅನ್ನುವಂಥದ್ದು ನಮಗೆ ಎಷ್ಟು ಮಾಡಲಿಕ್ಕೆ ಸಾಧ್ಯವಾಗ್ತದೋ ಅಷ್ಟು ಮಾತ್ರ ಮಾಡ್ಲಿಕ್ಕೆ ಆಗ್ತದೆ. ಅಲ್ಲಿಗೆ ತೃಪ್ತನಾಗ್ತಾನೆ ಯಾರು? ನಮ್ಮೊಳಗಿರತಕ್ಕಂತಹ ಭಗವಂತ. ನಮ್ಮೊಳಗೆ ಹೇಗಿದ್ದಾನೆ ಭಗವಂತ ಅಂತ ಹೇಳಿದ್ರೆ, ದೇಹೋ ದೇವಾಲಯ ಪ್ರೋಕ್ತಃ, ದೇಹವೇ ದೇವಾಲಯವು, ಜೀವೋ ಹಂಸ ಸದಾಶಿವ, ಜೀವ ಅನ್ನತಕ್ಕಂಥದ್ದೇ ಸದಾಶಿವ ಅಂದರೆ ಪರಮಾತ್ಮ ಅನ್ನುವಂಥದ್ದು.
ಹಾಗಾದ್ರೆ ನಾವು ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು? ನಮ್ಮ ಮನಸ್ಸಿನಲ್ಲೇ, ನಮ್ಮ ಶರೀರದಲ್ಲೇ ಭಗವಂತನಿದ್ದಾನಲ್ಲವಾ? ಹೌದು. ಆದರೆ ದೇವಸ್ಥಾನಗಳಿಗೆ ಹೋಗುವುದರಿಂದ ಬರೀ ನಮ್ಮ ಆತ್ಮ ಪರಮಾತ್ಮ ಶುದ್ಧ ಆಗುವುದಲ್ಲದೆ ನಮ್ಮ ಶರೀರದಲ್ಲಿರ್ತಕ್ಕಂತಹ ಋಣಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಕೂಡ ಆ ದೇವಸ್ಥಾನವನ್ನ ಪ್ರವೇಶ ಮಾಡಿ ಗರುಡಗಂಬವನ್ನ, ದೇವಸ್ಥಾನದ ಶಿಖರವನ್ನ ಹಾಗೂ ಭಗವಂತನನ್ನ ದರ್ಶನ ಮಾಡೋದ್ರಿಂದ ನಮ್ಮ ಋಣಾತ್ಮಕ ಶಕ್ತಿಗಳೆಲ್ಲವೂ ಕೂಡ ನಿವೃತ್ತಿಯಾಗಿ ಧನಾತ್ಮಕ ಶಕ್ತಿ, ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಆ ಭಗವಂತನ ದರ್ಶನದಿಂದ ನಮಗೆ ಪ್ರಾಪ್ತವಾಗ್ತದೆ. ಮತ್ತೊಂದು ಗಂಟೆಯ ನಾದ, ಅದರಿಂದಲೂ ಕೂಡ ಉಂಟಾಗುವ ಮಾಡುವುದರ ಜೊತೆಯಾಗಿ ಪೂಜೆ ಪುನಸ್ಕಾರಾದಿಗಳಿಗೆ ಸಹಕಾರವನ್ನು ಮಾಡುವುದು ಕೂಡ ಶ್ರದ್ಧಾ ಭಕ್ತಿ ಇವೆರಡರಲ್ಲೂ ಕೂಡ ಸಮ್ಮಿಶ್ರವಾಗಿರುತ್ತದೆ. ಇಲ್ಲಿ ಇವತ್ತು ಉತ್ಸವಗಳನ್ನೆಲ್ಲ ಮಾಡಿ ಗಣಪತಿಗೆ ವಿಶೇಷವಾಗಿ ರಂಗಪೂಜೆಯನ್ನು, ಅವನ ಇಪ್ಪತ್ತೊಂದು ನಾಮಗಳೇನಿದ್ದಾವೆ ಆ ನಾಮಗಳನ್ನ ಅವನಿಗೆ ಪ್ರಿಯವಾಗಿರತಕ್ಕಂತಹ ಪಂಚಗವ್ಯ ದ್ರವ್ಯಗಳಿಂದ ಆವಾಹಿಸಿ ಪೂಜಿಸಿ ಮಹಾಮಂಗಳಾರತಿಯನ್ನ ಮಾಡಿ ಸುಪ್ರಸನ್ನ ನಮ್ಮ ಕೈಲಾದ ಸೇವೆಯನ್ನು ನಾವು ಕೊಟ್ಟಿದ್ದೇವೆ. ಅದನ್ನು ಸಂಪೂರ್ಣವಾಗಿ ಅವನ ಸ್ವೀಕಾರ ಮಾಡಿಕೊಂಡು ಭಗವಂತ ಎಲ್ಲರಿಗೂ ಕೂಡ ಅನುಗ್ರಹವನ್ನ ಮಾಡಿದಾಗಿದೆ. ಹಾಗಿರುವಾಗ ಭಗವಂತನಲ್ಲಿ ನಾವು ಕೂಡ ಕೇಳುವಂಥದ್ದೇನು? ಎಲ್ಲರಿಗೂ ಕೂಡ ಶುಭವಾಗಬೇಕು. ಎಲ್ಲರ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಜಂತುಗಳು, ಮನುಷ್ಯರು ಕೂಡ ಎಲ್ಲರಿಗೂ ಒಳ್ಳೆಯದಾಗುವುದರ ಮೂಲಕವಾಗಿ ಎಲ್ಲರೂ ಸೌಮನಸ್ಯದಿಂದ ಇರುವಂತಹ ವೈಮನಸ್ಸು ಅನ್ನುವಂಥದ್ದು ನಿವೃತ್ತಿಯಾಗಬೇಕು ಅನ್ನುವಂಥದ್ದು. ಹಾಗೆ ಆ ಭಗವಂತನಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ದಿನ ಮಾಡಿರತಕ್ಕಂತಹ ಪೂಜೆ, ನಾಳೆ ದಿನ ಮಾಡುವಂತಹ ಪೂಜಾದಿಗಳಿಂದ, ನಿತ್ಯವೂ ಕೂಡ ನಡೆಯತಕ್ಕಂತಹ ಪೂಜಾ ಕ್ರಮಾದಿಗಳಿಂದ ನಮ್ಮ ನಮ್ಮ ಇಷ್ಟಾರ್ಥವೆಲ್ಲವೂ ಕೂಡ ನೆರವೇರುವುದರ ಮೂಲಕವಾಗಿ ಕುಟುಂಬಕ್ಕೆ ಬಂದಿರತಕ್ಕಂತಹ ಬರತಕ್ಕಂತಹ ಸಕಲ ವಿಧವಾಗಿರತಕ್ಕಂತಹ ದುಷ್ಟ ವಿಪತ್ತುಗಳನ್ನು, ಕಷ್ಟ ಕಾರ್ಪಣ್ಯಗಳನ್ನು, ದುರಿತ ವಿಘ್ನಗಳೆಲ್ಲವನ್ನೂ ಕೂಡ ನಿವೃತ್ತಿಗೊಳಿಸಿ ಜೀವನಕ್ಕೆ ಬೇಕಾಗಿರತಕ್ಕಂತಹ ಸುಖ ಶಾಂತಿ ನೆಮ್ಮದಿಯನ್ನ ಕರುಣಿಸುವುದರ ಜೊತೆಯಾಗಿ ಮಕ್ಕಳಿಗೆ ವಿದ್ಯಾ, ವಿನಯ, ಬುದ್ಧಿ, ಆಯುಷ್ಯ, ಆರೋಗ್ಯ ಭಾಗ್ಯವನ್ನು ಕೊಟ್ಟು ಲೋಕಕ್ಕೂ ಒಳ್ಳೆಯದನ್ನ ಮಾಡಿ ನಮಗೂ ನಂಬಿಕೊಂಡು ಬರತಕ್ಕಂತಹ ಭಕ್ತರಿಗೂ ಕೂಡ ಶುಭ ಫಲವನ್ನ ಕೊಡಲಿ ಅಂತ ಹೇಳಿ ನಾವು ಕೂಡ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಭಗವಂತನ ಮೂಲಕವಾಗಿ ನಮಗೆಲ್ಲರಿಗೂ ಶ್ರೇಯಸ್ಸಾಗಲಿ ಅಂತ ಹೇಳಿ ಎಲ್ಲ ಬ್ರಾಹ್ಮಣರು ಆಶೀರ್ವಾದವನ್ನ ಮಾಡಿದ್ದಾರೆ. ಸಮಸ್ತ ಸನ್ಮಂಗಲಾನಿ ಭವಂತು. ಎಲ್ಲರೂ ಹೇಳಿ ನಮೋ ನಮಃ. ಕಾರಣ ಕಾರಣಾಯ ನಮೋ ನಮಃ. ತ್ರಾಹಿ ಕೃಪಾಕರಾಯ ನಮೋ ನಮಃ. ಶೀಘ್ರವರಪ್ರದಾಯ ತಸ್ಮೈ ಗಣೇಶಾಯ ನಮೋ ನಮಸ್ತೆ. ಜೋರಾಗಿ ಹೇಳಿ, ಕೇಳಿಸ್ತಾನೆ ಇಲ್ಲ. ಆಪದಮ್ಮೆ ನಾಶಯ ನಾಶಯ, ಸಂಪದಮ್ಮೆ ಪ್ರಾಪಯ ಪ್ರಾಪಯ, ಮಮ ಸಕಲ ಮನೋರಥ ಸಾಧಯ ಸಾಧಯ. ಶ್ರೀ ವರಸಿದ್ಧಿವಿನಾಯಕ ಸ್ವಾಮಿನೇ ನಮಃ. ಎಲ್ಲರೂ ಎರಡು ಕೈಯನ್ನು ಭೂಮಿ ಮುಟ್ಟಿ ಕಣ್ಣಿಗೆ ಮುಟ್ಕೊಳ್ಳೋದು.